ಈ ಪ್ರತಿಭಟನೆ ನಡೀತಾ ಇದೆ. ಇದು ನಿನ್ನೆ ಮೊನ್ನೆದಲ್ಲ, ಕಳೆದ 30 ಮಾಡಿದರೆ ಅವರಿಗೆ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ವಿ. ಮೊದಲನೆಯದಾಗಿ ಒಳ ಮೀಸಲಾತಿ ದಿಂದ ಜಾರಿಗೆ ಆಗಿಲ್ಲ ಅಂದರೆ ಬಹುದೊಡ್ಡ ನಷ್ಟ ಸರ್ಕಾರಕ್ಕೂ ಕೂಡ ಆಗುತ್ತಂತ ಮನಗಂಡಿದೆ. ಈಗಾಗಲೇ ಸಮುದಾಯದ ಮುಖಂಡರು ಕೂಡ ಹೇಳಿಕೆ, ಪ್ರತಿಯೊಂದು ಹೆಜ್ಜೆದಲ್ಲಿ ಕೂಡ ಸಚಿವರು ಕೂಡ ಹೇಳಿಕೆ ಕೊಡ್ತಾ ಇದ್ದಾರೆ. ಎಲ್ಲ ನಮ್ಮ ಒಳ ರೈಟ್ ಬ್ರದರ್ಸ್ ಆಗಿರಲಿ ಅಥವಾ ನಮ್ಮ ಸಮುದಾಯ ಆಗಿರಲಿ, ಎಲ್ಲರೂ ಕೂಡ ಇದನ್ನು ಸ್ವಾಗತಿಸಿದ್ದಾರೆ. ಇದೊಂದು ಕ್ರಾಂತಿಕಾರಿ ಸರ್ಕಾರ ನಡೆದಿದೆ. ಈಗಾಗಲೇ ಆಂಧ್ರದಲ್ಲೂ ಕೂಡ ಘೋಷಣೆ ಮಾಡಿದೆ, ಈಗ ಅನುಷ್ಠಾನ ಕೂಡ ಮಾಡಿದ್ದಾರೆ. ತೆಲಂಗಾಣದಲ್ಲಿ ಈಗಾಗಲೇ ಸರ್ಕಾರದಲ್ಲಿ ಅನುಷ್ಠಾನ ಮಾಡಿ ಜಾರಿಗೆ ಕೂಡ ತಂದಿದ್ದಾರೆ. ಈಗ
ಇಲ್ಲಿ ಹಾಕು, ಅವ್ರಿಗೆ ಹಾಕು.
ಕರ್ನಾಟಕ ಸರ್ಕಾರದಲ್ಲಿ ಮುಖ್ಯವಾಗಿ ನಮ್ಮ ಸಿದ್ದರಾಮಯ್ಯನವರು ಅವರು ಈಗಾಗಲೇ ಹೇಳಿದ್ದಾರೆ, ಅದನ್ನು ಖಂಡಿತ ತರ್ತಾ ಇದ್ದಾರೆ. ಅದನ್ನು ಆದಷ್ಟು ಬೇಗನೆ ಇದನ್ನು ಶೀಘ್ರವಾಗಿ ಅನುಷ್ಠಾನಗೊಳಿಸಬೇಕು. ಯಾಕಂದರೆ ಈಗಾಗಲೇ ಸಾಕಷ್ಟು ವಿಳಂಬ ಆಗಿದೆ. ಸರ್ಕಾರದಿಂದ ಸಿಗಬೇಕಾಗಿದ್ದಂಥ ಮೂಲಭೂತ ಸೌಲಭ್ಯಗಳು, ರಾಜಕೀಯವಾಗಿ ಮತ್ತು ಸರ್ಕಾರದ ಉದ್ಯೋಗಗಳು ಎಲ್ಲ ಬೇರೆ ಬೇರೆಯವರ ಪಾಲಿಗೆ ಆಗಿರೋದ್ರಿಂದ ಈ ದೊಡ್ಡ ಮಟ್ಟ ಈ ಕ್ರಾಂತಿಕಾರಿ ಹೆಜ್ಜೆಗಳು ಹಿಡಿಯೋಕ್ಕೆ ಸಾಧ್ಯ ಆಗಿದೆ. ಇನ್ನು ಮುಂದೆ ಆದರೂ ಸರ್ಕಾರ ಎಚ್ಚೆತ್ತುಕೊಂಡು ಇದನ್ನು ಈ ಕೂಡಲೇ ಅನುಷ್ಠಾನ ಮಾಡಿದರೆ ಅನೇಕ ತುಳಿತಕ್ಕೊಳಪಟ್ಟಂಥ ಪೌರ ಕಾರ್ಮಿಕರಾಗಿರ್ಬೋದು ಮತ್ತು IAS, KAS, IAS ಬೇಡ, ಇಂದ ಅನೇಕ ಸೌಲಭ್ಯಗಳು ಪಡೆಯಲು ಈ ನಮ್ಮ ಸಮುದಾಯಕ್ಕೆ, ಮಾದಿಗ ಸಮುದಾಯಕ್ಕೆ ನ್ಯಾಯ, ಸಾಮಾಜಿಕ ನ್ಯಾಯ ಕಲ್ಪಿಸಿಕೊಟ್ಟಂಗೆ ಆಗುತ್ತದೆ. ಇಲ್ಲಾಂದರೆ ಇನ್ನೂ ಇಷ್ಟು 75 ವರ್ಷ ಆಗಿದ್ರು, ಸ್ವಾತಂತ್ರ್ಯ ಬಂದು 75 ವರ್ಷ ಆಗಿದ್ರು ಕೂಡ ಇನ್ನೂ ಕೂಡ ಮೂಲಭೂತ ಸೌಲಭ್ಯಗಳು ಕೇಳೋದು ದುರ್ದೈವಾಗಿದೆ. ಎಷ್ಟು ಹೋರಾಟಗಳು ಮಾಡಬೇಕು ಹೇಳಿ ಸರ್ಕಾರಕ್ಕೆ? ಅರಬೆತ್ತಗಳ ಮೆರವಣಿಗೆ, ಪುಟ್ಬೋ ಚಳವಳಿ, ಹುಬ್ಳಿ ಸಮಾವೇಶ ಮತ್ತು ಬೆಳಗಾಂ ಅಧಿವೇಶನ ಮುತ್ತಿಗೆ, ವಿಧಾನಸೌಧ ಮುತ್ತಿಗೆ, ವಿಧಾನಸೌಧದ ಆವರಣದಲ್ಲಿ ಕರಪತ್ರಗಳನ್ನು ಎಸೆಯೋದ್ರು, ಒಂದ ಎರಡ ಅನೇಕ ಜೀವಗಳು ಬಲಿಯಾಗಿದೆ. ಇದು ಇನ್ನೆಷ್ಟು ಬಲಿಯಾಗಬೇಕು? ದಯವಿಟ್ಟು ಆದಷ್ಟು ಶೀಘ್ರವಾಗಿ ನಾಗಮೋಹನ್ ದಾಸ್ ಅವರಿಗಿಂದ ಮಧ್ಯಂತರ ವರದಿ ತರಿಸಿಕೊಂಡು ಕೂಡಲೇ ಸರ್ಕಾರ ಅಧಿಕೃತ ಘೋಷಣೆ ಮಾಡಬೇಕಂತ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ವಿನಂತಿ ಮಾಡುತ್ತಾ, ಸಿದ್ದರಾಮಯ್ಯವರು ಏನು ಘೋಷಣೆ ಮಾಡಿದರೆ ಅದನ್ನು ವಿಳಂಬ ಮಾಡದೆ ಅನುಷ್ಠಾನಗೊಳಿಸಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಇವತ್ತು ನಮಗೆ ಮಾಧ್ಯಮಗಳವ್ರು ಬಂದಿರೋದು ನೋಡ್ರೆ ನಮ್ಗೆ ತುಂಬ ಸಂತೋಷ ಆಗ್ತಾಯಿದೆ. ಯಾಕಂದರೆ ಮಾಧ್ಯಮಗಳಿಂದ ನಮಗೇನೋ ಇವತ್ತು ನ್ಯಾಯ ಸಿಗ್ತದೆ ಅಂತೇಳಿ ನಾವು ಕನ್ಸು ಕಾಣ್ತಾ ಇದ್ವಿ. ಯಾಕಂದರೆ ಸಿದ್ದರಾಮಯ್ಯನೂ ಹೇಳೋದೊಂದು ಮಾಡೋದೊಂದು. ಇಲ್ಲಿ ಈಗ ಮಾಡ್ತೀನಿ ಅಂತ ಹೇಳಿದ್ರೆ ನೀನು ಸ್ವಲ್ಪ ಹೊತ್ತು ಕೊಟ್ರೆ ನೀನು ಸರಿ ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅದಕ್ಕೆ ಪ್ರತ್ಯೇಕವಾಗಿ ಮಾಡ್ಬೇಕನ್ನೋ ಮನಸ್ಸು ಮೊದಲಿಲ್ಲ ಆತನಿಗೆ. ಯಾಕಂದ್ರೆ ಆತನಿಗಿದ್ರೆ ಯಾವಾಗ ಮಾಡಾಕ್ ಬಿಡ್ತಾ ಇದ್ನು, ಏ ಪಾಪ ಕೊಡ್ಬೇಕು ತಗೊಳಪ್ಪ, ಮಾದಿಗ ಸಮುದಾಯದವ್ರು ಕೊಡ್ಬೇಕು ಅವ್ರಿಗೆ, ಅವ್ರು ಕೇಳ್ತಾರೆ, ಅವ್ರು ಕೇಳ್ತಾವ್ರೆ, ನಾನಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಭಿಕ್ಷೆಯಿಂದ ನಾನು CM ಆಗಿರೋದಂತ ಅಯ್ಯಪ್ಪನಿಗೆ ಅರ್ಥ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಸಂವಿಧಾನ ಯಾರಪ್ಪನ ಸೊತ್ತಲ್ಲ, ಇದು ಸಾರ್ವಜನಿಕರ ಸೊತ್ತು ಇದು. ಅದಕ್ಕೆ ಸಮಾನವಾಗಿ ಎಲ್ಲ ಹಕ್ಕು ಕೊಡಬೇಕು ಸಿದ್ದರಾಮಯ್ಯನವರು. ಈಗ ಮೊನ್ನೆ ಹೇಳಿದ್ರು 19ನೇ ತಾರೀಕು, ನೋಡಪ್ಪ 22ನೇ ತಾರೀಕೆಲ್ಲ ಮುಗ್ಸಾಕ್ಬಿಡ್ತೀನಿ ರೀ, ಇನ್ನೊಂದು 2 ದಿನದಲ್ಲಿ ನಿಮಗೆ ಅಧಿಕಾರ ಎಲ್ಲ ಕೊಟ್ಬಿಡ್ತೀವಿ, ಎಲ್ಲ ಹಕ್ಕು ಕೊಟ್ಬಿಡ್ತೀನಿ ಅಂತ. ಇದುವರೆಗೂ ಕೊಡಲಿಲ್ಲ. ತಿರ್ಗಾ ಆಮೇಲೆ 21ನೇ ತಾರೀಕು ಅದೇ ಮಾತು ಹೇಳಿದ್ರು ಅವರು, ಈಗ ಕೊಡ್ತೀನಿ ಈಗ ಕೊಡ್ತೀನಿ ಅಂತೇಳಿ. ಅದೇನೇ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಗುಲಾಮ ಗುಲಾಮ ಅಂತೇಳಿ ಒಂದು 100 ಸರಿ ಹೇಳಿದ್ಮೇಲೆ ಗುಲಾಮ್ಗಿರಿಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಒಂದ್ಸರಿ ಕೊಡ್ತಾನೆ ಗೊತ್ತಿಲ್ಲ, ಇರಲಿ. ಯಾಕಂದ್ರೆ ಒಂದು ಪಾಸಿಟಿವ್ ಆಗಿ ಮಾತಾಡ್ತಾ ಇದ್ದಾನೆ, ಒಂದ್ಸರಿ ಕೊಡ್ತೀನಿ ಕೊಡ್ತೀನಿ ಅದೇ ರೀತಿ ಮಾತಾಡಿ, ನೆಗೆಟಿವ್ ಹೋಗಕ್ಕೆ ಹೋಗ್ಬೇಡಿ, ಪಾಸಿಟಿವ್ ಮಾಡಿಬಿಡ್ರಿ. ಯಾಕಂದ್ರೆ ಇವತ್ತು ಹೇಳ್ತಾ ಇದ್ರಿ, ಇವತ್ತು ಅವ್ರು ಬರಲ್ಲ ಇವ್ರು ಬರಲ್ಲ ಅಂತ ಹೇಳ್ತಾ ಇದ್ರು. ಇವತ್ತು ನಮ್ಮ ಮಲೆ ಸಮುದಾಯದ ಸಚಿವರ ಬಗ್ಗೆ ಹೇಳ್ತಾ ಇದ್ರು. ಈಗೆಲ್ಲ ಪಾಪ ಅಣ್ತಮ್ಮಂದ್ರದಾಗಿ ಕೊಡಿ ಸರ್, ಅವ್ರದ್ದೇನು ತಪ್ಪೇನಿಲ್ಲ, ನಾವು ಅಣ್ತಮ್ಮಂದು ನಾವೇನೇನು ಮಾಡ್ಕೊತೀವಿ. ಅವ್ರು ಹೇಳ್ತಾವ್ರೆ ಈಗ ಬೇರೆಯವ್ರಿಗೆ ಏನಿದ್ರೆ ಕೊರ್ಮ ಕೊರ್ಚ ಲಂಬಾಣಿ ಅವ್ರಿಗೆಲ್ಲ ಅವ್ರಿಗೇನೇನು ಕೊಡೋದು ಬೇಕಾಗಿಲ್ಲ ಅಂತ ಹೇಳ್ತಾ ಇದ್ರು. ಈಗ ಅವ್ರಿಗೂ 4% ಕೊಡ್ತಾ ಇದ್ವಿ. ಈಗ ನಮಗೂ ಹುದ್ದೆಗಳನ್ನ ಈಗ ಯಾವುದೇ ಕಾರಣಕ್ಕೂ ನಿಮ್ಮ ಹಕ್ಕು ಕೊಡೋವರೆಗೂ ನಾನು ಯಾರಿಗೂ ಕೊಡಲ್ಲ ಅಂತೇಳಿ ಪತ್ರಿಕೆಗಳು ಹೇಳಿಕೆ ಕೊಟ್ಟವ್ರೆ, ಅವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾವುದೇ ರೀತಿ ನೀವೇನ ಆ ಹೇಳಿಕೆ ಕೊಟ್ಟಿಲ್ಲ ನಿಮ್ಮ ಮೇಲೆ ನಾವು ಅನುಮಾನ ಪಡಬೇಕಾಯ್ತು ಸಮಾಜ ಕಲ್ಯಾಣ ಸಚಿವರಾದಂಥ ಮಾದೇವಪ್ಪನವ್ರನ್ನೇ. ಈಗ ನೀವು ಮಾಡೋದು ಒಳ್ಳೇದಾಗ್ತದೆ. ಇನ್ನೊಂದು 2 ದಿನದಲ್ಲಿ ನಮ್ಗೆ ಅಧಿಕಾರ ಕೊಟ್ಬಿಟ್ರೆ ನಿಮಗೆ ಜೈಕಾರನ ಹಾಕ್ತೀವಿ, ಇಲ್ಲಾಂದರೆ ಧಿಕ್ಕಾರನ ಕರಿತೀವಿ. ಇದು ನಮ್ಗೆ ಅಧಿಕಾರ ಕೊಡ್ರಿ, ಇಲ್ಲಾಂದ್ರೆ ಕುರ್ಚಿ ಖಾಲಿ ಮಾಡಿ. ನಮ್ಮ ಒಂದು ಅಜೆಂಡಾ ಇದೇ ಇರ್ತದೆ. ಈ ಒಂದು ವಿಚಾರದಲ್ಲಿ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ಈ ವಿಚಾರನ ಸಿದ್ದರಾಮಯ್ಯ ಮುಟ್ಟೋದ ಗಂಟ ಪ್ರಚಾರ ಮಾಡಿದ್ರೆ ನಮ್ಮ ಮಾದಿಗರ ಪರವಾಗಿ ನಿಮ್ಗೆ ಅಭಿನಂದನೆಗಳನ್ನು ನಾವು ಸಲ್ಲಿಸಿ ನಿಮಗೆ ಜೈಕಾರವನ್ನು ಹಾಕ್ತಾ ನಾವು ಕೈ ಮುಗಿದು ಕೇಳ್ಕೊಂತ ಇದ್ದು ನಮಗೆ ವಿಚಾರನ ಪ್ರಚಾರ ಮಾಡ್ಬೇಕು.